अनंत कोटी ब्रह्मांड नायक राजाधिराज योगीराज परब्रह्म श्री सच्चिदानंद सद्गुरु साईनाथ महाराज की जय।
ಓಂ ಸಾಯಿರಾಮ್. ಶ್ರೀ ಸಾಯಿ ಸಚ್ಚರಿತ್ರೆ 16ನೇ ಅಧ್ಯಾಯ ಪ್ರಾರಂಭ. ಈ ಅಧ್ಯಾಯದಲ್ಲಿ ನಾವು ಬಾಬಾರವರು ಭಕ್ತರಿಗೆ ಯಾವ ರೀತಿ ಕಾಳಜಿಯಿಂದ ನೋಡುತ್ತಿದ್ದರು ಮತ್ತು ಭಕ್ತರು ಬೇಡಿರುವಂತ ವರಗಳನ್ನು ಹೇಗೆ ನೀಡುತ್ತಿದ್ದರು ಎಂದು ತಿಳಿದುಕೊಳ್ಳೋಣ. ಭಕ್ತರು ನೀಡಿದ ಕಾಣಿಕೆಗಳನ್ನು ಪ್ರೀತಿಯಿಂದ ಬಾಬಾ ಅವರು ಸ್ವೀಕರಿಸುತ್ತಿದ್ದರು. ಆದರೆ ಯಾರಾದರೂ ಅಹಂಕಾರದಿಂದ ಅರ್ಪಿಸಿದರೆ ಅದನ್ನು ನಿರಾಕರಿಸುತ್ತಿದ್ದರು. ಅವರು ಯಾವಾಗಲೂ ಆಡಂಬರಕ್ಕೆ ಗಮನ ಕೊಡುತ್ತಿರಲಿಲ್ಲ, ಸದಾ ಉದಾರಿಗಳಾಗಿದ್ದರು, ಕರುಣಾಶಾಲಿಗಳು. ಭಕ್ತರ ಬೇಡಿಕೆಗಳನ್ನು ಈಡೇರಿಸುವುದರಲ್ಲಿ ಅವರು ಕಲ್ಪತರು ಕಾಮಧೇನುವಿನಂತೆ ಸಿದ್ಧಿಹಸ್ತರಾಗಿದ್ದರು. ಕಲ್ಪತರು ನಾವು ಬೇಡಿದ್ದನ್ನು ಮಾತ್ರ ಕೊಟ್ಟರೆ ಬಾಬಾ ಅವರು ಇವುಗಳಿಗಿಂತ ಊಹಿಸಲಾದ ಅನರ್ಘ್ಯ ವಸ್ತುಗಳನ್ನು ನೀಡಬಲ್ಲವರಾಗಿದ್ದರು. ಒಮ್ಮೆ ಶ್ರೀ ಬಾಬಾರವರ ಕೀರ್ತಿಯನ್ನು ಆಲಿಸಿದ್ದ ಒಬ್ಬ ಶ್ರೀಮಂತ ವ್ಯಕ್ತಿ ಶಿರಡಿಗೆ ಬಂದನು. ಆತನಿಗೆ ಎಲ್ಲವೂ ತಿಳಿದಿತ್ತು, ಆತನಲ್ಲಿ ಎಲ್ಲವೂ ಇತ್ತು, ಶ್ರೀಮಂತಿಕೆಯಿಂದ ತೇಲಾಡುತ್ತಿದ್ದ. ಆದರೆ ಆತನು ಬ್ರಹ್ಮಜ್ಞಾನವನ್ನು ಪಡೆದರೆ ಹೆಚ್ಚಿಗೆ ಸುಖಿಯಾಗಬಹುದೆಂದು ತಿಳಿದು ಅದನ್ನು ಬೇಡಲು ಶಿರಡಿಗೆ ಬಂದಿಳಿದ. ಆದರೆ ಅವನ ಸ್ನೇಹಿತರಿದ್ದರು. ಆ ಸ್ನೇಹಿತರು ಆತನಿಗೆ ಹೇಳುತ್ತಾರೆ, ಅಯ್ಯ, ಬ್ರಹ್ಮಜ್ಞಾನವೆಂದರೇನು? ಅದನ್ನು ಪಡೆಯುವುದು ಅಷ್ಟು ಸುಲಭವೇ? ನೀನು ಕಡು ಜಿಪುಣ, ನಿನ್ನಂಥ ಜಿಪುಣ ಯಾರೂ ಇಲ್ಲ. ನಿನಗೆ ಯಾರು ಬ್ರಹ್ಮಜ್ಞಾನವನ್ನು ನೀಡುತ್ತಾರೆ ಎಂದು ಆತನ ಸ್ನೇಹಿತರು ಗೇಲಿ ಮಾಡಿದರು. ನಿನಗೆ ಯಾರೂ ಬ್ರಹ್ಮಜ್ಞಾನವನ್ನು ನೀಡುವುದಿಲ್ಲ ಎಂದು ಹೇಳಿ ಕಳುಹಿಸಿದ್ದರು. ಆದರೆ ಆತ ಮಸೀದಿಯೊಳಗೆ ಬಂದು ಶ್ರೀ ಬಾಬಾ ಅವರ ಪಾದಗಳಿಗೆ ನಮಸ್ಕರಿಸಿ, ಬಾಬಾ, ನೀವು ಬ್ರಹ್ಮಜ್ಞಾನವನ್ನು, ನೀವು ಬ್ರಹ್ಮನನ್ನು ನನಗೆ ತೋರಿಸುವಿರಾ? ನಿಮ್ಮಿಂದ ನನಗೆ ಬ್ರಹ್ಮಜ್ಞಾನ ದೊರೆತರೆ ನಾನು ಪರಮ ಸುಖಿಯಾಗಬಹುದು ಎಂದು ಬೇಡಿದನು. ಆಗ ಬಾಬಾ ಹೇಳುತ್ತಾರೆ, ಇಷ್ಟು ಅವಸರವೇಕೆ? ನನ್ನಲ್ಲಿ ಬ್ರಹ್ಮಜ್ಞಾನವನ್ನು ಬೇಡಲು ಯಾರೂ ಇನ್ನೂವರೆಗೆ ಬಂದಿಲ್ಲ. ನಾನು ಐಹಿಕ ಸುಖಗಳನ್ನು ಕೊಡುತ್ತೇನೆ. ಇಲ್ಲಿಗೆ ಬರುವವರು ನನಗೆ ಸಂಪತ್ತು ಕೊಡು, ನನಗೆ ಆರೋಗ್ಯ ಕೊಡು, ನನಗೆ ಶಾಂತಿ ಕೊಡು ಎಂದು ಬಂದಿದ್ದಾರೆ. ಆದರೆ ನೀನೊಬ್ಬನೇ ಬ್ರಹ್ಮಜ್ಞಾನವನ್ನು ಬೇಡಲು ಬಂದಿರುವೆ. ನನಗೆ ಒಂದು ವ್ಯವಹಾರದ ಸಲುವಾಗಿ ನಗದ ಹಣ ಬೇಕಾಗಿದೆ, ನನಗೆ ನಗದ ಹಣ ಕೊಡು, ನನಗೆ ಬ್ರಹ್ಮಜ್ಞಾನವನ್ನು ಕೊಡುತ್ತೇನೆ ಎಂದು ಬಾಬಾ ನಸುನಕ್ಕರು. ಆಗ ಆ ವ್ಯಕ್ತಿ, ಆ ಶ್ರೀಮಂತ ವ್ಯಕ್ತಿ ಅಲ್ಲೇ ಸುಮ್ಮನೆ ನಿಂತ. ಆಗ ಬಾಬಾರವರು ಒಬ್ಬ ಬಾಲಕನನ್ನು ಕರೆದು, ಮಗು, ನಂದೂಲಾಲನ ಬಳಿ ಹೋಗಿ ನಾನು ಕೇಳಿದೆನೆಂದು 5 ರೂಪಾಯಿ ತೆಗೆದುಕೊಂಡು ಬಾ ಎಂದು ಆ ಹುಡುಗನನ್ನು ಕಳುಹಿಸಿದಾಗ ಆ ಹುಡುಗ ಹೋಗಿ ನಂದೂಲಾಲನವರ ಅಂಗಡಿಯ ಬಳಿಗೆ ಹೋಗಿ, ಆ ಅಂಗಡಿಯ ಬಳಿಗೆ ಹೋದಾಗ ಅಲ್ಲಿ ನಂದೂಲಾಲರು ಆ ಅಂಗಡಿಯನ್ನು ಬೀಗ ಹಾಕಿ ಹೋಗಿದ್ದರು. ಆಗ ಹುಡುಗ ವಾಪಸ್ಸು ಮಸೀದಿಗೆ ಬಂದು ಬಾಬಾರನ್ನು ಕೇಳಿದ. ಬಾಬಾ ಹೇಳುತ್ತಾರೆ, ಈಗ ಬಾಳಾನ ಹತ್ತಿರ ಹೋಗು, ಬಾಳಾನ ಅಂಗಡಿಗೆ ಹೋಗು, ಹಣವನ್ನು ಕೇಳು, ತೆಗೆದುಕೊಂಡು ಬಾ ಎಂದು ಬಾಬಾ ಹೇಳಿದರು. ಆ ಹುಡುಗ ಅಲ್ಲಿಗೂ ಹೋದ. ಹೀಗೆ 2-3 ಬಾರಿ ಹಣ ಸಿಗಲಿಲ್ಲ. ಸಾಯಿ ಬಾಬಾ ಏತಕ್ಕೆ ಈ ಹಣವನ್ನು ಕೇಳುತ್ತಿದ್ದರು ಎಂದು ಅಲ್ಲಿರುವ ಜನರಿಗೆ ಅರ್ಥವಾಗಲಿಲ್ಲ. ಬಾಬಾರವರು ಅವತಾರ ಸ್ವರೂಪರು, ಅವರಿಗೇಕೆ ಹಣ? ಆಗ ಅಲ್ಲಿರುವ ಆ ಧನಿಕನ ಬ್ರಹ್ಮಜ್ಞಾನವನ್ನು ಪಡೆಯುವ ಆಸೆಯನ್ನು ಬಾಬಾ ಪರೀಕ್ಷಿಸಿದ್ದರು. ಆತನ ಹತ್ತಿರ ಕಂತೆ ಕಂತೆ ನೋಟಿದ್ದರೂ ಕೂಡ ಇಟ್ಟುಕೊಂಡಿದ್ದರೂ ಬಾಬಾ ಹಣಕ್ಕಾಗಿ ಆತನ ಮುಂದೆ ಹುಡುಗನನ್ನು ಕಳುಹಿಸಿದಾಗ ಹಣ ಸಿಗದೇ ಇದ್ದಾಗಲೂ ಕೂಡ ಕೇವಲ 5 ರೂಪಾಯಿ ನೀಡುವ ಮನಸ್ಸು ಆತನಿಗೆ ಇರಲಿಲ್ಲ. ಇಂಥವನು ಬ್ರಹ್ಮಜ್ಞಾನ ತನಗೆ ಬೇಕೆಂದ. ಸಾಯಿಯು ಬ್ರಹ್ಮನ ಅವತಾರವೇ. ಆದರೆ ಈ ನಾಟಕವನ್ನು ಬ್ರಹ್ಮಜ್ಞಾನವನ್ನು ಪಡೆಯುತ್ತೇನೆ ಎಂದು ಬಂದವನಿಗೋಸ್ಕರ ಆಡಲಾಯಿತು. ಆದ್ದರಿಂದ ಈ ವ್ಯಕ್ತಿಯನ್ನು ಬ್ರಹ್ಮಜ್ಞಾನಕ್ಕಾಗಿ ಚುರುಕಾಗುವಂತೆ ಮಾಡಲು ಒಂದು ನೆಪವಷ್ಟೇ. ಬಾಬಾರವರು ಆ ಬಾಲಕನನ್ನು ಕಳುಹಿಸಿದಾಗ ಆ ಬ್ರಹ್ಮಜ್ಞಾನವನ್ನು ಪಡೆಯಲು ಬಂದ ವ್ಯಕ್ತಿಗೆ ಅರ್ಥವಾಗಲಿಲ್ಲವೇ? ಅವನಿಗೆ ಕಣ್ಣುಗಳಿರಲಿಲ್ಲವೇ? ತನ್ನ ಜೇಬಿನಲ್ಲಿ ನೋಟುಗಳ ಕಂತೆ ಇದ್ದರೂ ಅವನಿಗೆ 5 ರೂಪಾಯಿ ಕೊಡುವ ಬುದ್ಧಿ ಇರಲಿಲ್ಲ, ಮನಸ್ಸು ಇರಲಿಲ್ಲ. ಅದನ್ನು ಕೇಳುತ್ತಲೇ ಅಲ್ಲೇ ಕುಳಿತುಕೊಂಡ. ಬಾಬಾರವರಿಗೆ ಆ 5 ರೂಪಾಯಿ ಏನೋ ಅವಶ್ಯಕತೆ ಇರಲಿಲ್ಲ. ಆತನನ್ನು, ಆತನ ಮನಸ್ಥಿತಿಯನ್ನು ನೋಡಲು ಬಾಬಾರವರು ಈ ಉಪಾಯವನ್ನು ಮಾಡಿದರು. ಆಗ ಹೋಗಲೇ, ಆ ಮನುಷ್ಯ ಆ ಮಸೀದಿಯಲ್ಲಿ ಸುಮ್ಮನೆಯಾದರೂ ಕುಳಿತುಕೊಳ್ಳಬಹುದಿತ್ತು. ಇಲ್ಲ, ಅಷ್ಟನ್ನು ಮಾಡಲಿಲ್ಲ. ಅವನು ಹಿಂತಿರುಗುವ ಆತುರದಲ್ಲಿದ್ದನು, ಮರಳಿ ಮನೆಗೆ ಹೋಗುವ ಆತುರದಲ್ಲಿದ್ದ. ಮತ್ತೆ ಹೇಳುತ್ತಾನೆ, ಓ ಬಾಬಾ, ಓ ಬಾಬಾ ಸಾಯಿ, ಈಗಲೇ ಈ ಜಾಗದಲ್ಲಿಯೇ ಬ್ರಹ್ಮನನ್ನು ತೋರಿಸು ಎಂದು ಬಾಬಾಗೆ ಆ ಶ್ರೀಮಂತ ವ್ಯಕ್ತಿ ಕೇಳುತ್ತಾನೆ. ಆಗ ಬಾಬಾ ಹೇಳುತ್ತಾರೆ, ನಿನಗೆ ಬ್ರಹ್ಮನನ್ನು ತೋರಿಸಲು ನೀನು ಎಲ್ಲಿ ಕುಳಿತಿರುವೆ? ನಾನು ಕೆಲವು ದಾರಿಗಳನ್ನು ಇಲ್ಲಿಯವರೆಗೆ ಪ್ರಯತ್ನಿಸಿದೆ, ನಿನಗೆ ಸ್ವಲ್ಪವೂ ಅರ್ಥವಾಗಲಿಲ್ಲವೇ? ಬ್ರಹ್ಮನಿಗಾಗಿ 5 ಪ್ರಾಣಗಳು, 5 ಕರ್ಮೇಂದ್ರಿಯಗಳು ಮತ್ತು ಚಿತ್ತ, ಅಹಂಕಾರ, ಬುದ್ಧಿ ಮತ್ತು ಮನಸ್ಸು ಇವುಗಳನ್ನು ಒಪ್ಪಿಸಬೇಕು. ಬ್ರಹ್ಮಜ್ಞಾನದ ಹಾದಿಯೋ ಬಹಳ ಕಷ್ಟ. ಎಲ್ಲರಿಗೂ ಮತ್ತು ಬಗೆ ಬಗೆಯ ಜನರಿಗೆ ಅದನ್ನು ಅನುಸರಿಸಲು ಸುಲಭವಲ್ಲ. ಯಾರಿಗೆ ಬೇರೆ ಯಾವುದರ ಮೇಲೆ ಮೋಹ ಇರುವುದಿಲ್ಲವೋ ಅಂಥವರು ಮಾತ್ರ ಬ್ರಹ್ಮಜ್ಞಾನವನ್ನು ಅಖಂಡವಾಗಿ ಪಡೆಯಬಲ್ಲರು. ಯಾವ ವ್ಯಕ್ತಿ ನಾನು ಬಂಧನದಲ್ಲಿದ್ದೇನೆ, ಮುಕ್ತಿ ಹೊಂದಲು ಇಚ್ಛಿಸುತ್ತೇನೆ, ಈ ರೀತಿ ಯಾರು ದೃಢವಾಗಿ ಯೋಚಿಸುತ್ತಾನೋ ಅಂತಹ ವ್ಯಕ್ತಿ ಮಾತ್ರ ಬ್ರಹ್ಮಜ್ಞಾನವನ್ನು ಪಡೆಯಲು ಅರ್ಹನು. ಬಾಬಾ ಆತನಿಗೆ ಹೇಳುತ್ತಾರೆ, ನಾನು ನಿನ್ನನ್ನು 5 ರೂಪಾಯಿ ಬೇಡಿದ್ದು ಹಣಕ್ಕಾಗಿ ಅಲ್ಲ, ಪಂಚಪ್ರಾಣ ಪಂಚೇಂದ್ರಿಯಗಳನ್ನು ಪರಮಾತ್ಮನಿಗೆ ಅರ್ಪಿಸು ಎಂದು ಹೇಳಿದ್ದೆ. ಬ್ರಹ್ಮಜ್ಞಾನವೋ ಅಷ್ಟು ಸುಲಭ ಎಂದು ಬಗೆದೆಯ? ಅದರ ಹಾದಿ ಕತ್ತಿಯ ಅಲುಗಿನಂತೆ ಹರಿತವಾದದ್ದು ಹಾಗೂ ಅಪಾಯಕಾರಿಯಾಗಿದ್ದು, ನಿನಗೆ ಬ್ರಹ್ಮಜ್ಞಾನ ಪಡೆಯಲು ನೀನು ಅರ್ಹನಿಲ್ಲ ಎಂದು ಬಾಬಾ ಹೇಳಿ ಇಲ್ಲಿಗೆ 16ನೇ ಅಧ್ಯಾಯ ಸಂಪೂರ್ಣವಾಗುವುದು. ಎಲ್ಲರಿಗೂ ಶುಭವಾಗಲಿ. ಓಂ ಸಾಯಿರಾಮ್, ಓಂ ಸಾಯಿರಾಮ್, ಓಂ ಸಾಯಿರಾಮ್. ಈಗ 17ನೇ ಅಧ್ಯಾಯವನ್ನು ಕೂಡ ಈಗ ನಾವು ನೋಡೋಣ. ಆಸೆ ಮತ್ತು ಬ್ರಹ್ಮಜ್ಞಾನ. ಶ್ರೀ ಸಾಯಿನಾಥರು ಆಗ ಎಲ್ಲರಿಗೂ ಬ್ರಹ್ಮಜ್ಞಾನವನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ, ಇದಕ್ಕೆ ಕೆಲವು ಅರ್ಹತೆಗಳಿವೆ ಎಂದು ಉಪದೇಶಿಸಿದ್ದಾರೆ. ಯಾರು ಸಂಸಾರ ಬಂಧನದಿಂದ ಬಿಡುಗಡೆ ಹೊಂದಲು ಬಯಸಿ ಶ್ರದ್ಧಾಭಕ್ತಿಗಳಿಂದ ಆ ಗುರಿಯನ್ನು ಮುಟ್ಟುತ್ತಾರೋ ಅವರು ಧಾರ್ಮಿಕ ಜೀವನ ಹಾಗೂ ಬ್ರಹ್ಮಜ್ಞಾನಕ್ಕೆ ಅರ್ಹರು. ಇವರು ಮೋಕ್ಷ ಎನ್ನಿಸುತ್ತಾರೆ. ಪ್ರಾಪಂಚಿಕ ವಿಷಯಗಳಲ್ಲಿ ಅತಿಯಾದ ಆಸಕ್ತಿ ಯಾರಿಗಿರುವುದಿಲ್ಲವೋ ಅವರೇ ವಿರಕ್ತರು. ಇಂದ್ರಿಯಗಳೆಲ್ಲವೂ ಪರಮಾತ್ಮನ ಸೃಷ್ಟಿಯೇ ಆಗಿದೆ. ಈ ಇಂದ್ರಿಯಗಳನ್ನು ಹೊರಗಿನಿಂದ ಒಳಗೆ ಯಾರು ಕೇಂದ್ರೀಕರಿಸುವರೋ ಅವರು ಬ್ರಹ್ಮಜ್ಞಾನಕ್ಕೆ ಅರ್ಹರಾಗಿರುತ್ತಾರೆ.
ಪಾಪಗಳಿಂದ ಹಾಗೂ ದುಷ್ಟ ಕರ್ಮಗಳಿಂದ ದೂರಾದವರು ಬ್ರಹ್ಮಜ್ಞಾನಕ್ಕೆ ಅರ್ಹರು. ವಸ್ತುಗಳಲ್ಲಿ ಒಳ್ಳೆಯ ಹಾಗೂ ಮಧುರ ವಸ್ತು ಎಂಬ ಎರಡು ವಿಧಗಳಿವೆ. ಬ್ರಹ್ಮಜ್ಞಾನಿಯು ಒಳ್ಳೆಯದನ್ನು ಮಾತ್ರ ಬಯಸುತ್ತಾನೆ. ಬ್ರಹ್ಮಜ್ಞಾನಕ್ಕೆ ಸದಾಚಾರ, ಸನ್ನಡತೆ ಬಹಳ ಅಗತ್ಯವಾದದ್ದು. ನಮ್ಮ ದೇಹವೋ ರಥದಂತೆ, ಇದಕ್ಕೆ ಬುದ್ಧಿಯೇ ಸಾರಥಿ. ಇಂದ್ರಿಯಗಳು ಕುದುರೆಗಳು, ಆತ್ಮವೇ ಗುರು. ಇಂದ್ರಿಯ ಗೋಚರ ವಸ್ತುಗಳೇ ದಾರಿಯಾಗಿ ಇಂದ್ರಿಯಗಳ ಮೇಲೆ ಹತೋಟಿ ಇಲ್ಲವೋ ಇವುಗಳ ಬಲೆಯಲ್ಲಿ ಸಿಲುಕಿಕೊಳ್ಳುತ್ತಾರೆ. ಆದರೆ ಬ್ರಹ್ಮಜ್ಞಾನಕ್ಕೆ ಯಾರು ಯೋಗ್ಯರು? ಬ್ರಹ್ಮಜ್ಞಾನಕ್ಕೆ ಯೋಗ್ಯರು ಮಾತ್ರ ಇಂದ್ರಿಯಗಳನ್ನು ತಮ್ಮ ಹಿಡಿತದಲ್ಲಿರಿಸಿಕೊಂಡಿರುತ್ತಾರೆ. ಪರಮಾತ್ಮನ ಕೃಪೆಯಿಂದ ಅವರು ಮೋಕ್ಷವನ್ನು ನಿಜವಾಗಿಯೂ ಪಡೆದೇ ಪಡೆಯುತ್ತಾರೆ. ಯಾರಿಗೆ ಮನಸ್ಸು ನಿರ್ಮಲವಾಗಿರುತ್ತದೋ, ಅಹಂಭಾವ ಇಲ್ಲದೇ ಇರುತ್ತಾರೋ ಅವರು ಮಾತ್ರ ಬ್ರಹ್ಮಜ್ಞಾನಕ್ಕೆ ಅರ್ಹರಾಗಿರುತ್ತಾರೆ. ತನ್ನ ಕರ್ತವ್ಯಗಳನ್ನು ಆತ್ಮತೃಪ್ತಿಯಿಂದ ನಿರ್ವಹಿಸುವವರಿಗೆ ಮನಸ್ಸು ನಿರ್ಮಲವಾಗಿರುತ್ತದೆ. ಬ್ರಹ್ಮಜ್ಞಾನ ಸೂಕ್ಷ್ಮವಾದದ್ದು. ಇದನ್ನು ಸ್ವಪ್ರಯತ್ನದಿಂದ ಪಡೆಯಲು ಸಾಧ್ಯವಿಲ್ಲ. ಇದಕ್ಕೆ ಗುರುವಿನ ಅಗತ್ಯ ನೇರವಾಗಿ ಇರುತ್ತದೆ. ಬ್ರಹ್ಮಜ್ಞಾನಕ್ಕೆ ಪರಮಾತ್ಮನ ಕೃಪೆಯೂ ಅಗತ್ಯ ಹಾಗೂ ಅದು ಅನಿವಾರ್ಯವಾಗುತ್ತದೆ. ಹೀಗೆ ಬ್ರಹ್ಮಜ್ಞಾನಿಯ ಅರ್ಹತೆಗಳನ್ನು ಶ್ರೀಮಂತ ಗೃಹಸ್ಥನಿಗೆ ತಿಳಿಸಿದ ಬಾಬಾ, ಸರಿ, ಈಗ ನಿನ್ನ ಕಿಸೆಯಲ್ಲಿ ಬ್ರಹ್ಮಜ್ಞಾನವು 250 ರೂಪಾಯಿಗಳ ರೂಪದಲ್ಲಿ ಬಚ್ಚಿಟ್ಟುಕೊಂಡಿದೆ, ಇದನ್ನು ತೆಗೆ ಎಂದರು ಬಾಬಾ. ಆತನ ಕಿಸೆಯಲ್ಲಿ ಸರಿಯಾಗಿ 250 ರೂಪಾಯಿಗಳಿದ್ದವು. ಆ ಧನಿಕನಿಗೆ, ಆ ಶ್ರೀಮಂತನಿಗೆ ಆಶ್ಚರ್ಯವಾಯಿತು. ಬಾಬಾ ಅವರು ಆ ಶ್ರೀಮಂತನಿಗೆ ಹೇಳುತ್ತಾರೆ, ನಿನಗೆ ಬ್ರಹ್ಮಜ್ಞಾನವು ನೀನು ಆಸೆ ತೊರೆಯದ ಹೊರತು ಎಂದಿಗೂ ಸಿಗಲಾರದು. ಆಸೆ ಮತ್ತು ಬ್ರಹ್ಮಜ್ಞಾನ ಎಂದಿಗೂ ಒಂದು ಕಡೆ ಇರಲಾರದು. ತನ್ನ ಕಾರ್ಯಕ್ಕೆ ಪ್ರತಿಫಲ ಬಯಸುತ್ತಾ ಮೋಹ ಪರವಶನಾದವನಿಗೆ ಬ್ರಹ್ಮಜ್ಞಾನ ಎಂದಿಗೂ ಸಿಗುವುದಿಲ್ಲ. ಇಂದ್ರಿಯ ಭೋಗಗಳಲ್ಲಿ ಮುಳುಗಿದವನಿಗೆ ಗುರು ಉಪದೇಶ ಏನೂ ಸಹಾಯ ಮಾಡಲಾರದು. ಇದಕ್ಕೆ ಮನಸ್ಸಿನ ಶುದ್ಧೀಕರಣವು ಅತ್ಯಗತ್ಯವಾಗಿದೆ. ಶುದ್ಧ ಮನಸ್ಸಿನಲ್ಲದೆ ಮಾಡಿದ ಆಧ್ಯಾತ್ಮಿಕ ಪ್ರಯತ್ನವು ನಿಷ್ಫಲ ಮತ್ತು ವ್ಯರ್ಥ ಎಂದು ಬಾಬಾ ಹೇಳಿದರು. ಬಾಬಾ ಹೇಳುತ್ತಾರೆ, ನನ್ನ ಭಂಡಾರ ತುಂಬಿದೆ, ಅದು ಎಂದಿಗೂ ಬರಿದಾಗಲಾರದು. ಇದರಿಂದ ಯಾರಿಗೇನು ಬೇಕೋ ಅದು ಸಿಕ್ಕೇ ಸಿಗುತ್ತದೆ. ಆದರೆ ಅದನ್ನು ತೆಗೆದುಕೊಳ್ಳಲು ಅವರು ಅರ್ಹರೇ ಎಂಬುದನ್ನು ನೋಡಿ ನಾನು ನಿರ್ಧರಿಸುವೆ. ನೀನು ನನ್ನನ್ನು ನಿಜವಾಗಿ ಅರ್ಥ ಮಾಡಿಕೊಂಡರೆ ನನಗೆ ಒಳ್ಳೆಯದೇ ಆಗುತ್ತದೆ. ನಾನು ಈ ಮಸೀದಿಯಲ್ಲಿ ಕುಳಿತೇ ಎಲ್ಲವನ್ನೂ ತಿಳಿದಿದ್ದೇನೆ. ನಾನು ಎಂದಿಗೂ ಸುಳ್ಳು ಹೇಳಲಾರೆ ಎಂದರು ಬಾಬಾ. ಆ ಸಮಯದಲ್ಲಿ ಮಸೀದಿಯಲ್ಲಿ ಎಲ್ಲರಿಗೂ ಶ್ರೀ ಸಾಯಿ ಬಾಬಾ ಅವರು ಔತಣ ಮಾಡಿಸಿ, ಊಟವನ್ನು ಮಾಡಿಸಿ ಆಶೀರ್ವದಿಸಿದರು. ಭಕ್ತರು ಮನೆಗೆ ಹಿಂದಿರುಗಿದರು. ಮನೆಯನ್ನು ತೊರೆದು ಕಾಡಿನಲ್ಲಿ ಒಂಟಿಯಾಗಿ ತಪಸ್ಸು ಮಾಡುತ್ತಾ ಜೀವನ್ಮುಕ್ತಿ ಪಡೆಯಲು ಬಯಸುವ ಅನೇಕ ಸಾಧುಗಳಿದ್ದಾರೆ. ಆದರೆ ಬಾಬಾ ಹೀಗಿರಲಿಲ್ಲ. ಅವರು ಸಮಾಜದ ಸಾಮಾನ್ಯ ಜನಗಳ ಮಧ್ಯೆ ಜೀವಿಸುತ್ತಿದ್ದರು. ಭಿಕ್ಷೆ ಬೇಡಿ ತಂದು ಬೇವಿನ ಮರದಡಿಯಲ್ಲಿ ಕುಳಿತು ಎಲ್ಲರೊಳಗೆ ಒಂದಾಗಿರುತ್ತಿದ್ದರು. ಆತ್ಮ ಸಾಕ್ಷಾತ್ಕಾರವಾದ ನಂತರ ಜನರಿಗಾಗಿ ತಮ್ಮ ಬದುಕನ್ನು ಮೀಸಲಾಗಿಡುವ ಏಕೈಕ ಸಂತರು ಎಂದರೆ ಶ್ರೀ ಸಾಯಿನಾಥರೇ. ಆದ್ದರಿಂದ ಇಂತಹ ಅವತಾರ ಪುರುಷನನ್ನು ಪಡೆದ ನಮ್ಮ ದೇಶ ಧನ್ಯ. ಇಲ್ಲಿಗೆ ಶ್ರೀ ಸಾಯಿನಾಥರ ಸಚ್ಚರಿತ್ರೆಯ 17ನೇ ಅಧ್ಯಾಯವು ಸಂಪೂರ್ಣವಾಗುವುದು. ಎಲ್ಲರಿಗೂ ಶುಭವಾಗಲಿ. ಓಂ ಸಾಯಿರಾಮ್, ಓಂ ಸಾಯಿರಾಮ್, ಓಂ ಸಾಯಿರಾಮ್.